Devadurga
ಹಾಂ,
ಏನು ಇಲ್ಲೇ ತೊಗೊಂಡ್ರಾ ಏನು ಮನೆದು ಇದು?
ಇಲ್ಲ, ಮನೆದೆ ಇದು.
ಮನೆದ?
ಹಾಂ, ಕರ ಇದ್ದಾಗ ತೊಗೊಂಡಿದ್ದೆ.
ಹಾಂ,
ಈಗ ಆರಲ್ಲಿ ಅದು. ಆ ಕಡೆ ಬಾ, ಇಡಿ.
ಬರೀ ಏನು ರೇಟ್ ಹೇಳ್ತೀರಿ, ಏನು ಕೊಡ್ಬೇಕು ಅನ್ನೋದು ಫೈನಲ್ ರೇಟ್ ಎಲ್ಲ ಹೇಳ್ಬಿಡ್ರಿ. ಯಾವ ಊರು ನಿಮ್ಮದು? ಇರ್ತದ
ಸಿಂಗಲ್ ಅದನ್ರಿ?
ಮೆಲ್ಲಕ
ಯಾವ ಊರಣ್ಣ? Devadurga.
Devadurga.
ಹಾಂ,
ಹೆಸರು, ನಿಮ್ಮ ಹೆಸರು?
ಹನುಮಗೌಡ.
ಏನ್ ಕೇಳಿದ್ರಿ ರೇಟ್?
ರೇಟ್ ನೋಡ್ರಿ 1.20.
ಕೊಡೋದ್ರಿ?
ಕೊಡೋದು 90ಕ್ಕಾದ್ರೆ ಕೊಡ್ಬೋದು. 90,000 ಕೊಡ್ಬೋದು.
ಇದು ಲೋಕಲ್ ಅಂತ Devadurga.
ಹಾಂ, Devadurga ಲೋಕಲ್. ಹಾಂ, ಕಳೆ ಫಸ್ಟ್ ಕ್ಲಾಸ್.
ಹಳೆ
ಕಲ್ಲು ಬಂಡಿ ಹೊಡಿಬೋದು, ಗಿರಿಕಿ ಬಂಡಿ ಹೊಡಿಬೋದು, ಗ್ಯಾರಂಟಿ ಕೊಡ್ತೀವಿ ನಾವು. ಹಾಂ,
ನಂಬರ್ ಹೇಳ್ಬಿಡ್ರಿ ಇದ್ರ ಮೊಬೈಲ್ ನಂಬರ್, ಯಾರಾದ್ರೂ ಫೋನ್ ಮಾಡ್ತಾರ ಖರೀದಿ ಮಾಡೋರು ಇದ್ರೆ.
ಆಯ್ತು. 8431651348.
ಇದು ನಮ್ದು ನಿಮ್ದೆಲ್ಲ ಪರ್ಸನಲ್ ನಂಬರ್, ಯಾರನ್ನ ಫೋನ್ ಮಾಡಿದ್ರೆ ನೀವು ಮಾಡಿ.
ಹಾಂ, ಸ್ವತಃ ನಮ್ಮದೇ. ಹಾಂ,
ಎರಡು ಏನು ಪರ್ ಲೈನ್ ಇದು ನಿಮ್ದೇ ಅಲ್ಲ, ಮೂರು ಲೈನ್ ನಿಮ್ದು ಲೈಟ್.
ನೋಡಪ್ಪ, ಇದು ಎರಡಲ್ಲೇ ಅದು. ಇದು ಬಾಯಿ ಹೊಡಿಯೋದು. ಹಾಂ,
ಈಗ ಇವೇನಾ ರೇಟು
ಇದು 1.30 ರೀ.
ಇದು? ಅದು
ಜೋಡಿ
ಇಲ್ಲ, ಸಿಂಗಲ್ ಸಿಂಗಲ್
ಸಿಂಗಲ್. ಸೊ ಮುಂದೆ ಬರ್ರಿ, ಮುಂದೆ ಬಂದು ಮಾತಾಡ್ರಿ, ಸ್ವಲ್ಪ ಕ್ಯಾಮ್ರಾದಾಗ ಕಾಣ್ಬೇಕು ನೀವು.
1.30 ರೀ.
1.30.
ಹಾಂ, ಎರಡಲ್ಲಿ
ಏನು ಫೈನಲ್ ರೇಟ್ ಏನು ಬಿಡ್ತಾರೆ ಅದು?
ಫೈನಲ್ 1 ಲಕ್ಷ ಆದ್ರೆ ಕೊಡ್ತೀವಿ.
ಅದು
ಇದು 1 ಲಕ್ಷ ರೀ.
1 ಲಕ್ಷ ಫೈನಲ್ ರೇಟ್ ಏನು ಬಿಡ್ತಾರೆ?
ಹಾಂ, ಗಿರಿಕಿ ಬಂಡಿ ಏನಾನ ಹಾಕ್ಬೋದು, ಎಲ್ಲಾದ್ರೂ ಹಾಕ್ಬೋದು, ಗ್ಯಾರಂಟಿ ನಾವು ಕೊಡ್ತೀವಿ.
ಹಾಂ ಹಾಂ. ಏನು ನೀವು ವ್ಯಾಪಾರದಸ್ತ್ರ ಏನು ರೈತರ?
ಇಲ್ಲ, ರೈತರ ನಾವು, ರೈತರ.
ಅದೇ ಮೂರು ಟೈಮ್ದೆಲ್ಲ ಅದಕ್ಕೆ ಕೇಳಿದ್ವಿ.
ಇಲ್ಲ, ಸ್ವತಃ ಮನೆಯಲ್ಲಿ ಕರಗಳ ತಂದು ಈ ಥರ ಮೇಂಟೈನ್ ಮಾಡಿ ಮಾರ್ತಾ ಇದ್ವಿ ಅಷ್ಟೇ.
ಈ ಗಳೆವೆಲ್ಲ ಚೆನ್ನಾಗಿ ಹೋಗ್ತಾವಲ್ಲ?
ಫಸ್ಟ್ ಕ್ಲಾಸ್, ಹೆಸರು ಇಡಂಗಿಲ್ಲ.
ಅದ್ರಾಗ ಅದೇನು ಅಪೋಸಿಟ್
ನಿಂದ್ರ.
ಹ್ಞೂ.
ಮಾತಾಡಿದ್ರೆ ಅವ್ರು ರೆಸ್ಪಾನ್ಸ್ ಮಾಡಕ್ ಬರ್ತದ.
1.20 ನೋಡ್ರಿ. ಅದು 1 ಲಕ್ಷ ರೀ. ಜೊತೆ 2.30. ಇದು ಎರಡಲ್ಲಿಂದ ಅದು ನೋಡ್ರಿ, ಅದು ಕಡೆ ಅಲ್ಲ. ಫೈನಲ್ ರೇಟ್ ಅದು ಜೋಡಿ ಆದ್ರೆ 2 ಲಕ್ಷ ಕೊಡ್ತೀವಿ ನೋಡಿ.
ನೋಡಿ,
ಎರಡು ಜೋಡಿ 2 ಲಕ್ಷ ರೂಪಾಯಿ ಕೊಡ್ತಾರೆ.
2 ಲಕ್ಷ ಕೊಡ್ತೀವಿ.
ಎಲ್ಲ ಹಿರಿಯದು ಪರ್ಯದು ಏನಿಲ್ಲ.
ಏನಿಲ್ಲ, ಈ ಹುಡುಗ ಆದ್ರೂ ಹಿಡ್ಕೋಬೋದು, ಯಾರಾದ್ರೂ ಹೆಣ್ಮಕ್ಳಾದ್ರೂ ಹಿಡ್ಕೋಬೋದು.
ಹಾಂ
ಗಳೆ ಎಲ್ಲ ಹೊಡಿಬೋದ್ರಿ.
ಗಳೆ ಬಂಡಿ, ಗಿರ್ಕಿ ಬಂಡಿ ಎಲ್ಲಾದ್ರೂ ಕಟ್ರಿ, ನಾವು ಗ್ಯಾರಂಟಿ ಕೊಡ್ತೀವಿ ನಾವು ರೈತ.
ಹಾಂ.
ಯಾವ ಊರು ನಿಮ್ದು? Devadurga ಲೋಕಲ್.
ಇದು ಒಟ್ಟು ಲೋಕಲ್ ಅಲ್ಲ Devadurga. ಈ ಗಳೆವೆಲ್ಲ ಚೆನ್ನಾಗಿ ಹೋಗ್ತಾವಲ್ಲ?
ಏನೇ ಗೊತ್ತ.
ಆಯ್ತು ತಗೋರಿ, ಇದ್ರ ನಂಬರ್ ಇನ್ನೊಂದು ಸರ್ ನಂಬರ್ ಹೇಳ್ಬಿಡ್ರಿ ಇದ್ರ ಲಿಂಗೆ.
ಆಯ್ತು, 8431651348.
ಓಕೆ, ಯಾರನ್ನ ತಗೋರಿದ್ರೆ ಇದಕ್ಕೆ ಫೋನ್ ಮಾಡ್ತಾರೆ ನೋಡ್ರಿ.
ಆಯ್ತು.